ಬ್ಯೂಟಿಷಿಯನ್ ತಮ್ಮ ಮನೆಗೆ ಕರೆಸಿಕೊಂಡು ಆಕೆಯ ಮನೆ ಕಳ್ಳತನ ಮಾಡಿದ್ದ ಕಳ್ಳರ ಬಂಧನ. ಕಿರಣ್, ಆನಂದ್, ನಾರಾಯಣ್ ಬಂಧಿತ ಆರೋಪಿಗಳು. ನೇತ್ರಾ ಎಂಬ ಬ್ಯೂಟಿಷಿಯನ್ ಮನೆಯಲ್ಲಿ ಚಿನ್ನ ಹಣ ಕದ್ದಿದ್ರು ಆರೋಪಿಗಳು. ಆರೋಪಿಗಳ ಪೈಕಿ ಕಿರಣ್ಗೆ ನೇತ್ರಾಳ ಪರಿಚಯವಿತ್ತು. ನೇತ್ರಾ ಬ್ಯೂಟಿಷಿಯನ್ ಕೆಲಸದ ಜೊತೆ ಮೊಟ್ಟೆ ವ್ಯಾಪಾರ ಮಾಡಿಕೊಂಡಿದ್ರು. ಹೀಗಾಗಿ ನೇತ್ರಾ ಮನೆಯಲ್ಲಿ ಹಣ ಚಿನ್ನಾಭರಣ ಇರಬಹುದು ಅಂದುಕೊಂಡಿದ್ದ ಕಿರಣ್ ಪ್ಲಾನ್ ಮಾಡಿ ಕೆಲಸವಿದೆ ಅಂತ ನೇತ್ರಾಳನ್ನ ತಮ್ಮ ಮನೆಗೆ ಕರೆಸಿಕೊಂಡಿದ್ದ ಕಿರಣ್ ನೇತ್ರಾ ಕೆಲಸ ಮಾಡುವ ವೇಳೆ ಆಕೆಯ ಬ್ಯಾಗ್ನಲ್ಲಿ ಇದ್ದಂತಹ ಮನೆ ಕೀ ಎಗರಿಸಿದ್ದ ನಾರಾಯಣ ಆನಂದ್ ನಂತರ ಡೂಪ್ಲಿಕೇಟ್ ಕೀ ಬಳಸಿ ನೇತ್ರಾ ಮನೆ ನುಗ್ಗಿ ಕಳ್ಳತನ ಮಾಡಿದ್ರು. ಹೀಗಾಗಿ ಕೆಂಪೇಗೌಡ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದ ನೇತ್ರ ಪೊಲೀಸರ ತನಿಖೆ ವೇಳೆ ಆರೋಪಿಗಳು ಕರಾಮತ್ತು ಬಯಲಿಗೆ. ಸದ್ಯ ಮೂವರು ಆರೋಪಿಗಳಿಂದ 7 ಲಕ್ಷ ಮೌಲ್ಯದ ಚಿನ್ನಾಭರಣ ನಗದು ಸೀಸ್. ಕೆಂಪೇಗೌಡ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಪ್ರಕರಣ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, Bengaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಎಲ್ಲ ಹಾರ ಇಟ್ಟಿದ್ರಲ್ಲ.